ಈಗ ನಾವು ಬಂದಿದ್ದೀವಿ ಸುಲಾ ವೈನ್ಸ್ಗೆ.
ಎಂಟರ್ ಆಗೋ ಮೊದಲು ನಾವಿಲ್ಲಿ ಎಂಟ್ರಿ ಟಿಕೆಟ್ ತಗೋಬೇಕು. Per person ₹600 entry fees ಇರುತ್ತೆ. ಬಟ್ ಇದರಲ್ಲಿ 600 ರುಪೀಸಲ್ಲಿ 200 ಎಂಟ್ರಿ ಫೀಸ್ ಅಂತ ಅವ್ರು ಕನ್ಸಿಡರ್ ಮಾಡ್ತಾರೆ. ಮಿಕ್ಕ 400 ರುಪೀಸ್ನ ಕೂಪನ್ ಕೊಡ್ತಾರೆ. ಆ 400 ರುಪೀಸಲ್ಲಿ ನಾವು WINE ತಗೋಬೋದು, ಇಲ್ಲ ಫುಡ್ ಕೂಡ ತಗೋಬೋದು. ಫುಡ್ ಕೋರ್ಟ್ ಎಲ್ಲ ಒಳಗಡೆನೇ ಇದೆ. ಎಂಟ್ರಿ ಗೇಟಿಂದ ನಮಗೆ ಹೀಗೆ ವೆಹಿಕಲ್ ಸಿಗುತ್ತೆ. ಬೇಕಾದರೆ ನಾವು ವಾಕ್ ಕೂಡ ಮಾಡ್ಕೊಂಡು ಹೋಗ್ಬೋದು. ನಾವು ವೆಹಿಕಲಲ್ಲಿ ಹೋದ್ವಿ, ಇದು ಫ್ರೀ ಆಫ್ ಕಾಸ್ಟ್ ಇರುತ್ತೆ.
ನೋಡಿ, ಇದು ರೆಸಾರ್ಟ್ ಕೂಡ ಹೌದು. ನಮಗೆ ಬೇಕಾದರೆ ಇಲ್ಲಿ ಬಂದು ಸ್ಟೇ ಕೂಡ ಮಾಡ್ಕೋಬೋದು. ನಾವು ಹೊರಗೆ ಸ್ಟೇ ಆಗ್ತೀವಲ್ಲ, ಇಲ್ಲಿ ಬೇಕಾದರೆ ಬಂದು ನೀವು ಸ್ಟೇ ಮಾಡ್ಕೋಬೋದು. ಇಲ್ಲಿ ನೋಡಿ, ಇದು ಸನ್ಫ್ಲವರ್ ಫಾರ್ಮ್. ತುಂಬಾನೇ ಚೆನ್ನಾಗಿದೆ, ಬಟ್ ಬಿಸಿಲು ತುಂಬ ಜಾಸ್ತಿ ಇದೆ.
ಇದು ನೋಡಿ, ವ್ಯಾಕ್ಯೂಮ್ ಫಿಲ್ಲರ್ ಮಷಿನ್. ಇದನ್ನ ಸುಲಾ ವೈನ್ಸ್ ಅವರು ಅರ್ಲಿ 2000s ಅಲ್ಲಿ ಯೂಸ್ ಮಾಡ್ತಾ ಇದ್ರಂತೆ. ಪರ್ ಮಿನಿಟ್ ಇದು 10 ಟು 12 ಬಾಟಲ್ಸ್ ಅನ್ನ ಫಿಲ್ ಮಾಡ್ತಾ ಇತ್ತು. ಬಟ್ ಈಗ ಅವರು ಪರ್ ಮಿನಿಟ್ 120 ಬಾಟಲ್ಸ್ ಅನ್ನ ಫಿಲ್ ಮಾಡುವಂತ ಮಷಿನರೀಸ್ನ ಯೂಸ್ ಮಾಡ್ತಾ ಇದ್ದಾರಂತೆ. ಇಲ್ಲಿಂದ ಸೀದಾ ಒಳಗಡೆ ಹೋದ್ರೆ ನಮ್ಮನ್ನ WINE ಶಾಪ್ಗೆ ತಗೊಂಡು ಹೋಗ್ತದೆ ಇದು. ಇಲ್ಲಿ ವೆರೈಟಿ ವೆರೈಟೀಸ್ ಆಫ್ ವೈನ್ಸ್ ಇದೆ. ಚೀಪೆಸ್ಟ್ ಇಂದ ಹಿಡಿದು ತುಂಬ ಎಕ್ಸ್ಪೆನ್ಸಿವ್ ವೈನ್ಸ್ ಕೂಡ ಇಲ್ಲಿ ಇದೆ. ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗುವಂಥ ವೈನ್ಸ್ಗಳಿವು ಎಲ್ಲವೂ. ನಾವೆಲ್ಲ ವೈನ್ಸ್ ಎಲ್ಲ ಕುಡಿಯೋ ಜನ ಅಲ್ಲ, ಬಟ್ ಸ್ಟಿಲ್ ನೋಡೋದಕ್ಕೆ ಏನಂತೆ ಅಲ್ವಾ. ಇಲ್ಲಿ ಒಳಗಡೆ ತುಂಬ ಜನ ಎಲ್ಲ ಪರ್ಚೇಸ್ ಮಾಡ್ತಾ ಇದ್ರು. ಬಟ್ ನಾವು ಒಂದು ರೌಂಡ್ ನೋಡ್ಕೊಂಡು ಬಂದ್ವಿ ಅಷ್ಟೇ. ಈ ಕೌಂಟರ್ ಬಂದು ಇಲ್ಲಿ FACTORY ಟೂರ್ ಹಾಗೆ WINE ಟೇಸ್ಟಿಂಗ್ ಆಗಿ ರಿಜಿಸ್ಟ್ರೇಷನ್ ಮಾಡುವಂಥ ಕೌಂಟರ್ ಇದು. ಇಲ್ಲಿ ನಾವು ₹600 ಪೇ ಮಾಡಿಬಿಟ್ಟು WINE ಟೇಸ್ಟಿಂಗ್ ಮಾಡ್ಬೋದು. ಹಾಗೆ ಎಕ್ಸ್ಟ್ರಾ 200 ಪೇ ಮಾಡಿಬಿಟ್ಟು ಇಲ್ಲಿ ನಾವು FACTORY ಟೂರ್ನ ಮಾಡ್ಬೋದು. ಇದಕ್ಕೆ ನಾವು ಕ್ಯಾಶ್ ಪೇ ಮಾಡಬೇಕು ಅಂತ ಏನಿಲ್ಲ, ನಮ್ಮ ಹತ್ರ ಕೂಪನ್ ಇದೆ ಅಲ್ಲ, ಆ ಕೂಪನ್ಸನ್ನು ಇಲ್ಲಿ ನಾವು ಯೂಸ್ ಮಾಡ್ಕೋಬೋದು.
ನಾವ್ಯಾರು WINE ಕುಡಿಯಲ್ಲ, ನಾನು ಆಗಿರ್ಬೋದು, ಮಮ್ಮಿ, ಇವರು ಯಾರು ಕುಡಿಯಲ್ಲ. ಪ್ರತಿಭಕ್ಕ, ಪ್ರಸಾದ್ ಅಣ್ಣ ಸ್ವಲ್ಪ ಟೇಸ್ಟಿಂಗ್ ಮಾಡ್ತಾರೆ ಅಷ್ಟೇ. ಇಲ್ಲಿ ಎಂಟ್ರಿ ಫೀಸ್ ಉಂಟಲ್ಲ, ಪರ್ ಹೆಡ್ 600 ರುಪೀಸ್. 600 ರುಪೀಸಲ್ಲಿ 200 ರುಪೀಸ್ ಏನಿದೆ ಅದು ಎಂಟ್ರಿ ಫೀಸಲ್ಲಿ ಕೌಂಟ್ ಆಗುತ್ತೆ. ಬಾಕಿ 400 ರುಪೀಸ್ ಇದೆ ಅಲ್ಲ, ಅದು ನಾವು ಒಳಗಡೆ ಏನಾದರೂ ಪರ್ಚೇಸ್ ಮಾಡೋದಕ್ಕೆ ಇದ್ದರೆ, ಇಲ್ಲ ಲಂಚ್ ಮಾಡೋದಕ್ಕೆ ಇದ್ದರೆ, ಇಲ್ಲ ಹೀಗೆ ಒಂದು ಸ್ನ್ಯಾಕ್ಸ್ ತಿನ್ನೋದಕ್ಕೆ ಇದ್ದರೆ ಅದರಲ್ಲಿ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಪರ್ ಹೆಡ್ 600, ಬಟ್ ಆ 600 ಪೇ ಮಾಡಲೇಬೇಕು ಎಂಟ್ರಿಯಲ್ಲಿ.
ಇಲ್ಲಿ ನೋಡಿ, ಇದು ಸುಲಾ ವೈನ್ಸ್ ಅವರು ಯೂಸ್ ಮಾಡಿರುವಂಥ ಫಸ್ಟ್ ಆಟೋಮ್ಯಾಟಿಕ್ ಲೇಬ್ಲಿಂಗ್ ಮೆಷಿನ್. ಈ ಮೆಷಿನನ್ನು ಯೂಸ್ ಮಾಡ್ತಾ ಇದ್ರು ಅವರು ಮೊದಲು. ಬಟ್ ಈಗ ಇದಕ್ಕಿಂತ ಸಹ ತುಂಬ ಹೈಯರ್ ಸ್ಪೀಡಲ್ಲಿ ವರ್ಕ್ ಆಗುವಂಥ ಮೆಷಿನ್ ಅವರು ಯೂಸ್ ಮಾಡ್ತಾ ಇದ್ದಾರೆ. ಇದು ನೋಡಿ, ಇದು ಬಾಸ್ಕೆಟ್ ಪ್ರೆಸ್ ಮೆಷಿನ್. ಇದು ಗ್ರೇಪ್ಸನ್ನು ಕ್ರಷ್ ಮಾಡೋದಕ್ಕಾಗಿ ಯೂಸ್ ಮಾಡ್ತಾ ಇದ್ದ ಫಸ್ಟ್ ಮೆಷಿನ್ ಇದು. ಹಿಂದೆ ಇವರು ಯೂಸ್ ಮಾಡ್ತಾ ಇದ್ದು, ಬಟ್ ಈಗ ಈ ಮೆಷಿನನ್ನು ಅವರು ಯೂಸ್ ಮಾಡ್ತಾ ಇಲ್ಲ. ಈ ಮೆಥಡ್ ಕೂಡ ಅವರು ಯೂಸ್ ಮಾಡ್ತಾ ಇಲ್ಲ.
ನಾವು ಇಲ್ಲಿಗ ಟೂರ್ನ ಬುಕ್ ಮಾಡಿದ್ವಿ. ಅಂದರೆ ಇವರು ನಮಗೆ ತೋರಿಸ್ತಾರೆ ಹೇಗೆ ಇವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಸುಲಾ ವೈನ್ಸಲ್ಲಿ ವೈನ್ಸನ್ನು ಅಂತ. ಹೀಗೆ ಡಿಸ್ಪ್ಲೇ ಹಾಕಿದ್ದಾರೆ ಇಲ್ಲಿ. ಇದರಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ನಮಗೆ ನೋಡ್ತೀನಿ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡೋದಕ್ಕೆ ಆಗ್ತದಾ ಇಲ್ವಾ ಅಂತ. ಒಂದು ವೇಳೆ ಪರ್ಮಿಷನ್ ಕೊಟ್ಟರೆ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ.
Today, Sula is synonymous with fine Indian wine.
Sula really started in the year 1999 when we crushed our first grapes. As a result of Sula starting right here,
From strength to strength ever since, growing in capacity as well as variety. The incredible amount of planning.
ತೋರಿಸಿದ ಮೇಲೆ ಈಗ ನಮ್ಮನ್ನು ತಗೊಂಡು ಹೋಗ್ತಿದ್ದಾರೆ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಆಗುವಂಥ ಪ್ಲೇಸ್ಗೆ. FACTORY ಟೂರ್ ಆಯಿತು ನಮ್ದೀಗ. ನಾವು ಹೊರಗೆ ಬಂದ್ವಿ, ಪ್ರಸಾದ್ ಅಣ್ಣ ಮುಂದೆ ಹೋದರು ಫಾರ್ ಟೇಸ್ಟಿಂಗ್. ಇನ್ನು ನಾವು ಅವರಿಗೆ ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀವಿ, ಆಮೇಲೆ ಲಂಚ್ಗೆ ಹೋಗ್ತೀವಿ. ಲಂಚ್ ಕೂಡ ಒಳಗಡೆ ಸಿಗುತ್ತೆ ನಮಗೆ. ನಾನು ಆಗಲೇ ಹೇಳಿರೋ ಹಾಗೆ ಆ ಕೂಪನ್ ಇದೆಲ್ಲ, ಅಂದರೆ ಎಂಟ್ರೆನ್ಸಲ್ಲಿ ನಾನು ಹೇಳ್ದಲ್ಲ, ಅದರಲ್ಲಿ ಇನ್ಕ್ಲೂಡೆಡ್ ಇರುತ್ತೆ. ಎಕ್ಸ್ಟ್ರಾ ಏನಾದರೂ ಇದ್ದರೆ ಅಲ್ಲಿ ನಾವು ಅದಕ್ಕೆ ಪೇ ಮಾಡಬೇಕು. ನೋಡಿ ಪಾಪ ನನ್ನ ಮಗು. ಇವತ್ತು India New Zealand match semifinals. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೇಗಿದೆ ಅಂತ. ನಿಮಗೆ ಫೋನಲ್ಲಿ ಕಾಣ್ತಾ ಇದೆಯಾ ಗೊತ್ತಿಲ್ಲ, ಬಟ್ ರಿಯಲಲ್ಲಿ ನೋಡುವಾಗ ಉಂಟಲ್ಲ, ವಾವ್ ಅಂತ ಅನ್ಸೋ ಆಗಿದೆ. ಆ ಫ್ಲವರ್ಸ್ ಆಗಿರ್ಬೋದು, ಆ ಕ್ಲೀನಿನೆಸ್ ಇರ್ಬೋದು, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಟ್ ನಾವು ಬಂದ ಟೈಮ್ ಉಂಟಲ್ಲ, ರಾಂಗ್ ಟೈಮ್ ಆಯಿತು, ತುಂಬಾ ಬೇಜಾರಾಗ್ತದೆ. ನೆಕ್ಸ್ಟ್ ಇಯರ್ ಇನ್ನೊಮ್ಮೆ ಬರಬೇಕು ಇಲ್ಲಿಗೆ. ಬಾಟಲ್ಸಿಂದನೇ ಮಾಡಿದ್ದಾರೆ, ಚೆನ್ನಾಗಿದೆ ನೋಡಿ.
ಈಗ ನಾವು ಬಂದಿದ್ದೀವಿ ಲಂಚ್ ಮಾಡೋದಕ್ಕೆ. ಇಲ್ಲಿ ಒಳಗಡೆ ತುಂಬ ಎಲ್ಲ ರೆಸ್ಟೋರೆಂಟ್ಸ್ ಎಲ್ಲ ಇದೆ. ಯಾವುದಾದ್ರೂ ಒಂದು ರೆಸ್ಟೋರೆಂಟ್ಗೆ ಹೋದ್ರಾಯ್ತು.
ತುಂಬಾ ರಶ್ ಇದೆ, ವೆಯ್ಟಿಂಗಲ್ಲಿದ್ದೀವಿ ನಾವೀಗ. ಊಟಕ್ಕೆ ಬಂದ್ವಿ ಈಗ ನಾವು. ಇನ್ನು ಬೇಗ ಬೇಗ ಊಟ ಎಲ್ಲ ಮಾಡಿಬಿಟ್ಟು ಹೊರಡ್ತೀವಿ. ಊಟಕ್ಕೆ ನಾವು ಅವರ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಯಾಕೆಂದರೆ ನಾವು ಆಲ್ರೆಡಿ ಅಲ್ಲಿ ಎಂಟ್ರೆನ್ಸಲ್ಲಿ ಪಾಸ್ ತಗೊಂಡಿದ್ವಿ ಅಲ್ಲ, ಅದರಲ್ಲಿ 1400 ರುಪೀಸ್ ಉಳಿದಿದೆ. ಅದನ್ನು ಇಲ್ಲಿ ರೆಸ್ಟೋರೆಂಟಲ್ಲಿ ಯೂಸ್ ಮಾಡಿಬಿಟ್ಟು ಹೋಗ್ತೀವಿ ಅಂತ ಅಂದ್ಕೊಂಡು.
ಹೀರೋ ಮಲಗಿ ಇದ್ದಾರೆ.
ಊಟಕ್ಕೆ ನಾವಿಲ್ಲಿ ಚಿಕನ್ ಟಿಕ್ಕಾ, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎಲ್ಲ ಆರ್ಡರ್ ಮಾಡಿದ್ವಿ. ಬಟ್ ಫುಡ್ ಸ್ವಲ್ಪನೂ ಚೆನ್ನಾಗಿರಲಿಲ್ಲ ಸೀರಿಯಸ್ಲಿ. ತುಂಬ ಅಂದರೆ ತುಂಬ ಬ್ಲ್ಯಾಂಡ್ ಅಂತ ಅನಿಸ್ತು ನನಗೆ, ಸ್ವಲ್ಪನೂ ಟೇಸ್ಟಿ ಅಂತ ಅನಿಸಿಲ್ಲ.
ಚೆನ್ನಾಗಿಲ್ಲ. ಸೆಂಚುರಿ ಕೊಹ್ಲಿ's 50th 100. ಹಾ,
ಚಲೋ.
ಕಾರ್ನಲ್ಲಿ ಪಾರ್ಕ್ ಮಾಡಿಬಿಟ್ಟು
Now time for Peru.
ಅವರ ಸೆಂಚುರಿಯನ್ನ ನೋಡ್ತಾ ಇದ್ರು ಇವರು. ಸ್ವಲ್ಪ ಇಲ್ಲಿ ಪೇರು ಚೆನ್ನಾಗಿ ಸಿಗುತ್ತೆ. ನಾಸಿಕಲ್ಲಿ ಪೇರಳೆಕಾಯಿನ ಗ್ರೋ ಮಾಡ್ತಾರಲ್ಲ, ಆದ್ರಿಂದ ಸೊ ಸ್ವಲ್ಪ ತಗೊಂಡು ಹೋಗುವ ಅಂತ ಇಳ್ಕೊಂಡ್ವಿ.
ಹೌದಾ?
ಪೇಳೆ ನೋಡಿ, ಇದು ಇಲ್ಲೇ ಗ್ರೋ ಆಗುವಂತ ಪೇಳೆ. ಉಂಟುಲೆ ಎಷ್ಟು ದೊಡ್ಡ ಸೈಜಲ್ಲಿದೆ ನೋಡಿ. ಇಲ್ಲಿ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ, ಅಂದ್ರೆ ಪೇಳೆ ಹಾಗೆ ಸೀತಾಫಲ ಎಲ್ಲ ಇರುತ್ತಲ್ಲ, ಇಲ್ಲಿ ಗ್ರೋ ಆಗುತ್ತೆ ಆದ್ರಿಂದ. ಹಾಗೆ ಆರೆಂಜಸ್ ಕೂಡ ಇಲ್ಲಿ ಚೆನ್ನಾಗಿ ಸಿಗುತ್ತೆ, ಸ್ವಲ್ಪ ರೀಸನೇಬಲ್ ರೇಟಲ್ಲಿ. ಈ ಪ್ಲೇಸನ್ನು ನೋಡುವಾಗ ನಂಗೆ ನಮ್ಮ ಊರಿನ ನೆನಪಾಗ್ತಾ ಇದೆ.
ನಮ್ಮ ಉಡುಪಿ ಮ್ಯಾಂಗ್ಳೂರ್ ಕಡೆ ರೋಡ್ ಸೈಡೆಲ್ಲ ಇಲ್ಲಿ ಹೇಗಿರುತ್ತೆ ಹಾಗೆ ನನಗೆ ಫೀಲ್ ಆಯಿತು ನೋಡುವಾಗ ಒಮ್ಮೆ. ಬಟ್ ಆ ಹಿಲ್ಸ್ ಎಲ್ಲ ಇರಲ್ಲ, ಬಟ್ ಸ್ಟಿಲ್ ಏನೋ ಒಂದು ಆ ವೈಬ್ಸ್ ಇತ್ತು ಇಲ್ಲಿ.
ಮನೆಗೆ ರೀಚ್ ಆದ್ವಿ ಫೈನಲಿ ನಾವು. ನಮ್ಮ ಹೀರೋ ಇನ್ನು ಮನೆ ಒಳಗೆ ಬರೋದಕ್ಕೆ ಕೇಳ್ತಾ ಇಲ್ಲ. ಬನ್ನಿ ಬನ್ನಿ, ಪೊಯ್ ಪೊಯ್ ಬನ್ನಿ ನಮ್ಮ ಬನ್ನಿ. ಅಲ್ಲೇ ಅಜ್ಜ ಬೊಕ್ಕ ಬರ್ಪೆ, ಅಜ್ಜ ಈ ಬೊಕ್ಕ ಡ್ರೆಸ್ ಚೇಂಜ್ ಅಂತ ಬರ್ಕ ನಮ್ಮ ಅಲ್ಲೇ ಇನ್ನು ಪತಂಪೋದು ಅಜ್ಜ ನೋಡಿ ಬೊಕ್ಕ ಗೊಬ್ಬ.
ಚೇಂಜ್ ಓಕೆ ಬಂಗಾರಿ, ಓಕೆ. ಎಸ್.
ಎಷ್ಟು ನಮ್ಮರ ಬಲೆ ಅದಕ್ಕೆಲ್ಲ ಏನೂ ಇಲ್ಲ, ಏನು ಮಾಡಬೇಕಷ್ಟೇ. ಪದಾರ್ಥ ಸ್ವಲ್ಪ ಇದೆ ಫ್ರಿಜ್ಜಲ್ಲಿ, ಅದನ್ನೇ ಬಿಸಿ ಮಾಡಿ ಊಟ ಮಾಡ್ತೀವಿ. ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಯಿತು ಅಂತಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್.